ಎಲ್ಲರಿಗೂ ನಮಸ್ಕಾರ. ನನಗೆ ತುಂಬಾ ಕುತೂಹಲವೆನಿಸುವ ಮತ್ತು ತುಂಬಾ ಇಷ್ಟವಾಗುವ ಪುಸ್ತಕವೆಂದರೆ ಅದು Mahabharata. ಮಹಾಭಾರತಕ್ಕೆ ಸಂಬಂಧಿಸಿದ ನನಗೆ ತುಂಬಾ ಇಷ್ಟವಾದ ಒಂದು ಪ್ರಶ್ನೆಗೆ ಉತ್ತರ ಬಹುದಿನಗಳಿಂದ ಕಾಡುತ್ತಿತ್ತು. ಈಗ ಅದನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಅದೇನೆಂದರೆ, ಪಾಂಡವರಲ್ಲಿ ದೇಹ ಸಹಿತ ಸ್ವರ್ಗ ಸೇರಿದ ಏಕೈಕ ವ್ಯಕ್ತಿ ಯಾರು? ಯುಧಿಷ್ಠಿರ. ಶ್ರೀಕೃಷ್ಣನ ಮರಣದ ನಂತರ ಪಾಂಡವರು ಸಂಪತ್ತು ಮತ್ತು ರಾಜ್ಯವನ್ನು ತೊರೆದರು ಮತ್ತು ವೇದವ್ಯಾಸ ಮುಷಿಗಳ ಆದೇಶದಂತೆ ಅವರು ನಾಯಿಯೊಂದಿಗೆ ತಮ್ಮ ಜೀವಂತ ದೇಹದೊಂದಿಗೆ ಸ್ವರ್ಗಕ್ಕೆ ಹೋಗಲು ನಿರ್ಧರಿಸಿದರು. ಅವರು ತಮ್ಮ ಪ್ರಯಾಣವನ್ನು ಒಂದು ದಿಕ್ಕಿನಲ್ಲಿ ಪ್ರಾರಂಭಿಸಿದರು ಮತ್ತು ನಿರಂತರವಾಗಿ ನಡೆದು ಹಿಮಾಲಯದ ಬಳಿ ತಲುಪಿದರು. ನಿರಂತರವಾಗಿ ನಡೆಯುತ್ತಾ ಸುಮೇರು ಪರ್ವತವನ್ನು ನೋಡಿದರು. ಅವರು ಸುಮೇರು ಪರ್ವತವನ್ನು ದಾಟುತ್ತಿದ್ದಾಗ ದ್ರೌಪದಿ ಪರ್ವತದಿಂದ ಕೆಳಗೆ ಬಿದ್ದು ಸತ್ತಳು. ಸತ್ತ ನಂತರ ಭೀಮನು ಯುಧಿಷ್ಠಿರನನ್ನು ಕೇಳಿದನು, ಅವಳಿಗೆ ಏಕೆ ಹೀಗಾಯಿತು? ಯುಧಿಷ್ಠಿರನು ಉತ್ತರಿಸಿದನು, ಅವಳು ನಮ್ಮ ನಾಲ್ವರಿಗಿಂತ ಹೆಚ್ಚು ಅರ್ಜುನನನ್ನು ಪ್ರೀತಿಸುತ್ತಾಳೆ ಎಂದು. ಉತ್ತರಿಸಿದ ನಂತರ ಯುಧಿಷ್ಠಿರನು ದ್ರೌಪದಿಯ ಕಡೆಗೆ ಹಿಂತಿರುಗದೆ ನಿರಂತರವಾಗಿ ಮುಂದೆ ನಡೆಯುತ್ತಿದ್ದನು. ಸ್ವಲ್ಪ ಸಮಯದ ನಂತರ ಸಹದೇವ ಕೆಳಗೆ ಬಿದ್ದು ಸತ್ತನು. ಮತ್ತೆ ಭೀಮನು ಅವನ ಸಾವಿಗೆ ಕಾರಣವನ್ನು ಕೇಳಿದನು. ಯುಧಿಷ್ಠಿರನು ನೀಡಿದ ಉತ್ತರವೆಂದರೆ, ಅವನು ಯಾವಾಗಲೂ ಇತರರಿಗಿಂತ ಹೆಚ್ಚು ಬುದ್ಧಿವಂತ ಎಂದು ಭಾವಿಸುತ್ತಾನೆ ಎಂದು. ದ್ರೌಪದಿ ಮತ್ತು ಸಹದೇವರ ನಂತರ ನಕುಲ ಕೂಡ ಪರ್ವತದಿಂದ ಬಿದ್ದು ಸತ್ತರು. ಈಗ ಯುಧಿಷ್ಠಿರನ ಪ್ರಕಾರ ಅವನು ಯಾವಾಗಲೂ ತನ್ನ ಶ್ರೇಷ್ಠ ವ್ಯಕ್ತಿತ್ವನ ಬಗ್ಗೆ ಹೆಮ್ಮೆಪಡುತ್ತಿದ್ದನು. ನಂತರ ಅರ್ಜುನ ಕೂಡ ಬಿದ್ದು ಸಾವನ್ನಪ್ಪುತ್ತಾನೆ. ಅರ್ಜುನನು ತನ್ನ ಶಕ್ತಿಗಳ ಬಗ್ಗೆ ಯಾವಾಗಲೂ ಹೆಮ್ಮೆಪಡುತ್ತಾನೆ ಎಂದು ಯುಧಿಷ್ಠಿರನು ಭೀಮನಿಗೆ ಹೇಳಿದನು. ಮತ್ತು ಮುಂದೆ ಸಾಗಿದಾಗ ಭೀಮನು ಕೆಳಗೆ ಬಿದ್ದನು ಮತ್ತು ಅವನು ಯುಧಿಷ್ಠಿರನನ್ನು ಜೋರಾಗಿ ಕೇಳಿದನು, ನನಗೆ ಏಕೆ ಹೀಗಾಯಿತು ಎಂದು. ಯುಧಿಷ್ಠಿರನು ಅವನಿಗೆ ಉತ್ತರಿಸಿದನು, ನೀನು ಯಾವಾಗಲೂ ತುಂಬಾ ಆಹಾರವನ್ನು ತಿನ್ನುವೆ ಮತ್ತು ನಿನ್ನ ಶಕ್ತಿಯ ಹುಸಿ ದುರಹಂಕಾರವನ್ನು ಹೊಂದಿದ್ದೆ ಎಂದು. ಕೊನೆಗೆ ಯುಧಿಷ್ಠಿರರು ಮತ್ತು ನಾಯಿ ಮಾತ್ರ ಉಳಿದುಕೊಂಡರು. ಸ್ವಲ್ಪ ದೂರ ನಡೆದ ನಂತರ ಯುಧಿಷ್ಠಿರನನ್ನು ಸ್ವೀಕರಿಸಲು ಸ್ವತಃ ಇಂದ್ರದೇವರು ಬಂದರು. ನನ್ನ ಸಹೋದರರು ಮತ್ತು ಹೆಂಡತಿ ದಾರಿಯಲ್ಲಿ ಬಿದ್ದು ಸತ್ತರು, ಆದ್ದರಿಂದ ಅವರು ಸ್ವರ್ಗಕ್ಕೆ ಬರಲು ದಯವಿಟ್ಟು ಏನಾದರೂ ಮಾಡಿ ಎಂದು ಯುಧಿಷ್ಠಿರನು ಇಂದ್ರದೇವರಿಗೆ ಹೇಳಿದನು. ಇಂದ್ರದೇವರು ಹೇಳಿದನು, ಚಿಂತೆ ಮಾಡಬೇಡಿ, ಅವರು ಈಗಾಗಲೇ ಸ್ವರ್ಗಕ್ಕೆ ತಲುಪಿದ್ದಾರೆ. ಆದರೆ ವ್ಯತ್ಯಾಸವೆಂದರೆ ಅವರು ತಮ್ಮ ಆತ್ಮದೇಹವನ್ನು ತಲುಪಿದ್ದಾರೆ ಮತ್ತು ನೀವು ಇಲ್ಲಿಗೆ ಜೀವಂತವಾಗಿ ಬಂದಿದ್ದೀರಿ. ಯುಧಿಷ್ಠಿರನು ಇಂದ್ರದೇವರನ್ನು ತನ್ನೊಂದಿಗೆ ನಾಯಿಯನ್ನು ಕರೆದುಕೊಂಡು ಹೋಗಬೇಕೆಂದು ಕೇಳಿದನು. ನಂತರ ನಾಯಿಯು ತನ್ನ ನೈಜ ಸ್ವರೂಪಕ್ಕೆ ಬದಲಾಯಿತು ಮತ್ತು ಅದು ಧರ್ಮರಾಜನೇ ಹೊರತು ಬೇರೆ ಯಾರಲ್ಲ. ಕೊನೆಗೆ ಇಂದ್ರದೇವರು ಯುಧಿಷ್ಠಿರನನ್ನು ಕರೆದುಕೊಂಡು ಹೋದರು.